ಕ್ರೈಸ್ತ ಜೀವಿತದಲ್ಲಿ ವೈಯಕ್ತಿಕ ಪ್ರಾರ್ಥನೆ ಎಂಬುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದದ್ದು. ಅಂದರೆ ಬೇರೆ ಯಾರ ಮೇಲೆ ಅವಲಂಬನೆ ಇಲ್ಲದೆ ನೀವೇ ನೇರವಾಗಿ ದೇವರ ಬಳಿಯಲ್ಲಿ ಪ್ರಾರ್ಥಿಸಿ ಉತ್ತರಗಳನ್ನು ಹೊಂದುವಂತ ಅನುಭವ. ಇದರ ಕುರಿತಾಗಿ ಯೇಸುಕ್ರಿಸ್ತನು ಹೇಳುತ್ತಾ, ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿಮ್ಮ ತಂದೆಗೆ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಆ ಒಂದು ಅನ್ಯೋನ್ಯವಾದಂಥ ಸಂಬಂಧಕ್ಕೆ ಬಂದು ದೇವರ ಮುಂದೆ ನಿಮ್ಮ ಹೃದಯವನ್ನ ತೆರೆದು ನಿಮ್ಮ ದುಃಖಗಳನ್ನ, ಭಾರಗಳನ್ನ, ಪ್ರಶ್ನೆಗಳನ್ನ ಆತನ ಮುಂದೆ ಇಟ್ಟು ಆತನು ಕೊಡುವಂತ ಉತ್ತರಗಳನ್ನ, ಆತನು ಕೊಡುವಂತ ಸಮಾಧಾನವನ್ನ ಹೊಂದಿದವರಾಗಿ ಪ್ರಾರ್ಥನೆ ಜೀವಿತವನ್ನ ನಡೆಸುವಂಥದ್ದು. ಈ ರೀತಿಯ ಪ್ರಾರ್ಥನೆ ಅನುಭವದಲ್ಲಿ ನೀವು ಜೀವಿಸುವುದಾದರೆ ಖಂಡಿತವಾಗಿ ಅಂತರಂಗದಲ್ಲಿ ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿದಂಥ ದೇವರು ಬಹಿರಂಗವಾಗಿ ಉತ್ತರಿಸುತ್ತಾ ತನ್ನ ವಾಗ್ದಾನಗಳ ಪರಿಪೂರ್ಣತೆಯಲ್ಲಿಯೂ ಆಶೀರ್ವಾದ ಸಂಪೂರ್ಣತೆಯಲ್ಲಿ ನಿಮ್ಮನ್ನ ನಡೆಸುತ್ತಾರೆ. ಜಯದ ಮೇಲೆ ಜಯ ಹೊಂದುತ್ತಾ ಆಶೀರ್ವಾದ ಜೀವಿತವನ್ನ ಜೀವಿಸಬಹುದು.